ನಾವು ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ಈ ಅಂಗಡಿ ಓಪನ್ ಮಾಡಿದೆ, ಕಬ್ಬಿನ ಹಾಲು.
ಇದನ್ನೇ ಹುಡ್ಕೊಂಡು ಬಂದೆ ನಾನು.
ಸ್ಟಾರ್ಟಿಂಗ್ ಅಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿಟ್ಟಿರೋದು ಇದು. ಇದು ಬೇಲದನ್ ಜ್ಯೂಸ್ ಇದೆ, ಎರಡೂವರೆ ವರ್ಷ ಆಗಿದೆ. ಸುಮ್ಮನೆ ಪ್ರಯತ್ನ ಮಾಡ್ತಾ ಬಂದ್ವಿ, ದಾರಿ ಅದೇ ತೋರಿಸ್ತಾ ಹೋಯ್ತು.
ಹಾ ಹಾ ಹಾ
ಈಗ ನಮ್ದು ನಲ್ಲಿಕಾಯಿ ಜ್ಯೂಸ್ಗೆ ತುಂಬಾ ಕಡೆಯಿಂದ ಡಿಮ್ಯಾಂಡ್ ಇದೆ. ಈಗ ನಾವು ಜರ್ಮನಿಗೆ ಫಸ್ಟ್ ಕಳಿಸ್ತಾ ಇದೀವಿ. ಒಂದೆರಡರಲ್ಲಿ ಫೇಲ್ ಆಗಿಲ್ಲ, ಎಲ್ಲಾ ತರನು ಫೇಲ್ ಆಗಿದೆ.
ಒಂದು ಕೆ ಜಿ ಬೆಲ್ಲಕ್ಕೆ ಎಷ್ಟು ಮಾರ್ತೀರಾ ನೀವು? Two hundred rupees sale ಆಗುತ್ತಾ?
Two hundred ಆಗುತ್ತೆ. ಈಗ ಬಾಳೆಹಣ್ಣು ಬೆಳೆದಿದ್ದೆ, ಐದು ರೂಪಾಯಿ ಕೆಜಿ ಅಂತ ಕೇಳಿದ್ರು. ಒಂದು ಕೆಜಿ ಬಾಳೆಹಣ್ಣು ಮೂವತ್ಮೂರು ರೂಪಾಯಿಗೆ ಮಾರಿದೆ. ಚೆನ್ನಾಗಿತ್ತು, ನಾನು ಮಾರ್ತೀನಿ. ಚೆನ್ನಾಗಿಲ್ಲ, ನಾನು ತಿಪ್ಪೆಗೆ ಸುರಿತೀನಿ. ನಮ್ಮ ಬೆಳೆ ನಮ್ಮ ಬೆಲೆ.
ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ.
ಶರಣ್ರಿ ಎಲ್ಲಾರ್ಗೂ ಶರಣು ಶರಣಾರ್ಥಿ.
ಮನಸೊಂದಿದ್ದರೆ ಮಾರ್ಗವು.
ನಾ ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಈ ಸಣ್ಣದೊಂದು ಕ್ಲಿಪ್ ವಿಡಿಯೋ ನೀವು ನೋಡ್ಕೋರಿ.
ಬೇಲದ ಕಾಯಿ ಅಂತಾರೆ, ಬೇಲದ ಬೇಲದ ಹಣ್ಣು, ಅದು ಕಾಯಿ, ಅದನ್ನೇ ಇಲ್ಲಿ ತಿಂತಾ ಇದ್ದಿದ್ದು. ಋಷಿಗಳೆಲ್ಲ ಅದನ್ನ ಹಾಕೊಂಡು ಪಾನಕ ಮಾಡಿ ತಿಂತಾ ಇದ್ರು.
ನನ್ನ ಹಿಂದಿನ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಕೈತಿ, ಒಬ್ಬ ಅರ್ಚಕರು ಬೇಲದ ಹಣ್ಣಿನ ಮಹತ್ವದ ಬಗ್ಗೆ ಅವರು ಒಂದು ಮಾತನ್ನ ಹೇಳಿದ್ರು. ನಾನ್ಯಾಕೆ ಈ ಬೇಲದ ಹಣ್ಣಿನ ಬಗ್ಗೆ ಒಂದು ವಿಡಿಯೋ ಮಾಡಬಾರ್ದು ಅಂತ ಹುಡುಕ್ತಾ ಕೂತಾಗ, ಈ ಚಾಮರಾಜನಗರ ಜಿಲ್ಲೆಯಲ್ಲಿ ಅಂದ್ರೆ ಚಾಮರಾಜನಗರ ಟೌನ್ ಇಂಜಿನಿಯರಿಂಗ್ ಓದಂತ ಒಬ್ಬ ಯುವಕರು ಫಸ್ಟ್ ಟೈಮ್ ಈ ಬೆಲ್ಲದ ಬೇಲದ ಹಣ್ಣನ್ನ ಬಳಸ್ಕೊಂಡು ರೆಡಿ ಟು ಸರ್ವ್ ಜ್ಯೂಸ್ ಅನ್ನ ಮಾಡಿದ್ರಂತ. ಸೊ ಅವ್ರನ್ನ ಹುಡುಕೊಂಡು ನಾನೀಗ ಚಾಮರಾಜನಗರಕ್ಕೆ ಬಂದಿನಿ. ಇದು ಡಬಲ್ ರೋಡ್, ಅಲ್ಲಿ ಮುಂದೆ ಚೆಸ್ಕಾಮ್ ಆಫೀಸ್ ಐತಿ, ಅದ್ರ ಎದುರುಗಡೆ ಒಂದು ಸ್ಮಾಲ್ ಕಂಟೈನರ್ ಐತಿ, ಅಲ್ಲಿ ಇರ್ತಾರಂತ ಅವರು. ಇದೇ ನೋಡ್ರಿ ಶ್ರೀನಿ ಫಾರ್ಮಾ ಅಂತೇಳಿ ಜ್ಯೂಸ್ ಕಂಟೈನರ್. ಇವರೇ ಶ್ರೀನಿಧಿ ಅವರು ಇಂಜಿನಿಯರಿಂಗ್ ಓದಿ ಅಗ್ರಿಕಲ್ಚರಿಗೆ ಬಂದು ಸಾವಯವ ಪ್ರಾಡಕ್ಟ್ ಗಳನ್ನ ಮಾಡ್ತಾ ಇದಾರ. ಈ ಮಟ್ಟಕ್ಕೆ ಹೆಂಗ್ ಬಂದ್ರು ಅಂತ ಅವ್ರನ್ನ ಮಾತಾಡ್ಸ್ಕೊಂಡು ಅವ್ರ ಬಾಯಿಂದ ತಿಳ್ಕೊತೀನಿ. ಸರ್ ಹೇಳಿ ಸರ್, ಏನ್ ಸರ್ ನಿಮ್ದು ಕತೆ?
ಸರ್ ನಂದೇನಿಲ್ಲ, ನಾನು ಇಂಜಿನಿಯರಿಂಗ್ ಆದ್ಮೇಲೆ ಇಷ್ಟಪಟ್ಟು ಅಗ್ರಿಕಲ್ಚರ್ ಮಾಡ್ಬೇಕಂತ ಬಂದೆ. ಆ, ಏನು ಗೊತ್ತಿರ್ಲಿಲ್ಲ. ಒಂದ್ ಬುಕ್ ಓದ್ದೆ, ತುಂಬಾ ಇನ್ಸ್ಪೈರ್ ಆಯ್ತು. ಆ ಬುಕ್ ಓದಾದ್ಮೇಲೆ ಅದನ್ನ ಇನ್ನೊಂದ್ಸತಿ ಓದಿ, ಅದ್ರ ಜೊತೆಗೆ ಇನ್ನ ಒಂದು ಐದಾರು ಬುಕ್ಗಳು ಓದಿ ಇನ್ಸ್ಪೈರ್ ಆಗಿ ನಾನು ಅಗ್ರಿಕಲ್ಚರ್ ಸ್ಟಾರ್ಟ್ ಮಾಡ್ದೆ ಬಂದೆ.
ಇದು ಕಂಟೈನರ್ ಏನಿದು
ಇದು ನಂದು ಶಾಪ್. ಇದು ಇದು
ನಿಮ್ ಶಾಪ್? ಏನೇನ್ ಪ್ರಾಡಕ್ಟ್ ಮಾಡಿ? ಬರೀ ಬೇಲದ ಹಣ್ಣಿನ ಜ್ಯೂಸ್ ಒಂದೇ ಮಾಡ್ತೀರಾ?
ಇಲ್ಲ ಇಲ್ಲ, ನಂದು ಐದಾರು ಜ್ಯೂಸ್ ಇದೆ.
ಏನೇನು
ನಾನು ಕಬ್ಬಿನ ಹಾಲ್ ಮಾರ್ತಾ ಇದ್ದೆ ಫಸ್ಟ್. ಇಲ್ಲೇ ಇದೇ ಜಾಗದಲ್ಲಿ ನಾವು ಒಂದು ಆಟೋದಲ್ಲಿ ಕಬ್ಬಿನ ಹಾಲ್ ಮಾರ್ತಾ ಇದ್ವಿ. ಆ ನಾನು ಕಬ್ಬು ಬೆಳಿತೀನಿ ಸರ್, ನಾನೇ ಕಬ್ಬು ಬೆಳಿತೀನಿ, ಬೆಲ್ಲ ಮಾಡ್ತೀನಿ, ಮತ್ತೆ ಕಬ್ಬಿನ ಹಾಲ್ ಮಾರ್ತಾ ಇದ್ದೆ.
ಬೆಳಿತೀರಾ?
ಆಮೇಲೆ ಏನಾಯ್ತು ಅಂದ್ರೆ ಮಂಡ್ಯ ಆರ್ಗ್ಯಾನಿಕ್ಸ್ ಅಲ್ಲಿ ನಾನೊಂದು ಜ್ಯೂಸ್ ಕುಡ್ದೆ, ಕಬ್ಬಿನ ಹಾಲ್ನ ಬಾಟ್ಲ್ ಮಾಡಿಟ್ಟಿದ್ರು. ನಾನು ಅನ್ಕೊಂಡೆ ಇದು ನಾನು ಮಾಡ್ಬೋದಲ್ಲ ಅಂತ ಹೇಳಿ ನಾನು ಟ್ರೈ ಮಾಡಿದ್ದು. ಫಸ್ಟ್ ಕಬ್ಬಿನ ಹಾಲ್ ಟ್ರೈ ಮಾಡಿದ್ವಿ, ಕಬ್ಬಿನ ಹಾಲು ಫೇಲ್ ಆಯ್ತು. ಆದ್ರೆ ನನ್ಗೆ ದ್ರಾಕ್ಷಿ, ಪೈನಾಪಲ್, ಈರುಳ್ಳಿಕಾಯಿ ಈ ಮೂರು ಜ್ಯೂಸ್ ಮಾಡ್ತಾ ಬಂದೆ.
ಈಗ ಇಲ್ಲಿ ಯಾವ್ಯಾವ್ದಿದೆ ತೋರಿಸಿ.
ಸರ್ ಇದು ಬೆಲ್ಲದ ಪೌಡರ್, ಇದು ಆರ್ಗ್ಯಾನಿಕ್.
ಆರ್ಗ್ಯಾನಿಕ್, ನೀವೇ ನೀವೇ ಬೆಳೆದಿರೋ ಬೆಲ್ಲ.
ನಾನೇ ಕಬ್ಬು ಬೆಳಿತೀನಿ, ಬೆಲ್ಲ ಮಾಡ್ತೀನಿ.
ಹಾ ಓಕೆ.
ಒಂದು ಐದು ವರ್ಷ ನಾನು ಇದ್ರ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿದೀನಿ, ಬೆಲ್ಲ ಹೈ ಕ್ವಾಲಿಟಿ ಬೆಲ್ಲ ತೆಗಿಯೋದು ಹೆಂಗೆ ಅಂತ. ಇದು ಬಂದು ನಾವು ಕೆಜಿ ಇನ್ನೂರು ರೂಪಾಯಿಗೆ ಮಾರ್ತಾ ಇರೋದು ಇದು. ಇದು ಬಂದು ದ್ರಾಕ್ಷಿ ಜ್ಯೂಸ್ ಇದೆ,
ಮತ್ ಇದು ದ್ರಾಕ್ಷಿ ಜ್ಯೂಸಾ?
ದ್ರಾಕ್ಷಿ, ಇದು ಪೈನಾಪಲ್ ಜ್ಯೂಸ್, ಇದು ಇದು ಈರುಳ್ಳಿಕಾಯಿ, ಇದು
ಇದು ಎರಳಿಕಾಯಿ, ಮತ್ತೆ ನೆಲ್ಲಿಕಾಯಿ ಪ್ಯಾಕೆಟ್ ಅಲ್ಲಿ.
ಇದು ನಲ್ಲಿಕಾಯಿ ಪ್ಯಾಕೆಟ್ ಅಲ್ಲಿ.
ಹಾ ಹಾ
ಈಗ ಇನ್ನೊಂದು ಮೂರು ತಿಂಗಳಲ್ಲಿ ನಾವು ಎಲ್ಲಾನು ಪ್ಯಾಕೆಟ್ ತರ್ತಾ ಇದೀವಿ, ಸೊ that ನಾವು ಎಲ್ಲಾ ಕಡೆ ಡಿಸ್ಟ್ರಿಬ್ಯೂಟ್ ಮಾಡ್ಬೋದು ಅಂತ.
ಹಾ
ಈಗ ಗಾಜಿನ ಬಾಟ್ಲಿ ಇರೋದ್ರಿಂದ ಏನಾಗ್ತಾ ಇದೆ ಅಂತಂದ್ರೆ ನಮ್ಗೆ ಎಲ್ಲೋ ಹೊರಗಡೆ ಕಳ್ಸೋದಕ್ಕೆ ಆಗ್ತಾ ಇಲ್ಲ, ಬರೀ ಒಂದ್ ಊರಲ್ಲಿ ಒಂದ್ ಕಡೆ ಸ್ಟಕ್ ಆಗ್ಬಿಟ್ಟಿದೀವಿ.
ಹ್ಮ್ ಹ್ಮ್ ಹ್ಮ್
ಪೌಚಿಗೆ ಬಂದು ನಾವು ಎಲ್ಲಾ ಜ್ಯೂಸನ್ನು ಪೌಚಿಗೆ ತರ್ತಾ ಇದೀವಿ, ಎಲ್ಲಾನು ಎಲ್ಲಾ ಕಡೆ ಕಳಿಸ್ಬೇಕಂತ ಪ್ಲಾನ್ ಮಾಡ್ತಾ ಇದೀವಿ.
ಮತ್ತೇನಿದೆ ಸರ್?
ಸರ್ ಇದು ಚಾರ್ಕೋಲ್ ಪೌಡರ್ ಇದು.
ಇದ್ಲು ಪೌಡ್ರು. ಸರ್, ಈ ಜ್ಯೂಸ್ ಎಲ್ಲ ಪ್ರಿಸರ್ವೇಟಿವ್ ಹೆಂಗ್ ಮಾಡ್ತೀರಾ
ಸರ್ ಇದಕ್ಕೆ ಯಾವುದೇ ತರ ಪ್ರಿಸರ್ವೇಟಿವ್ಸ್ ಇರಲ್ಲ, ನಾವು ಬಂದು ಪ್ಯಾಸ್ಚರೈಸೇಷನ್ ಮಾಡ್ತೀವಿ.
ಸರ್? ಇದನ್ನೆಲ್ಲ ಎಲ್ಲಿ ಮಾಡ್ತೀರಾ?
ಸರ್ ಇದು ನಾವು ಫಸ್ಟ್ ಮನೆಯಿಂದ ಸ್ಟಾರ್ಟ್ ಮಾಡಿದ್ವಿ. ಮನೆಯಲ್ಲಿ ಈಗ ನಮ್ಗೆ ಎರಡು ವರ್ಷ ಚೆನ್ನಾಗಿ ಇಲ್ಲಿ ಬಿಸ್ನೆಸ್ ಆಯ್ತು. ಅಂದ್ರೆ ನಲ್ಲಿಕಾಯಿ ಜ್ಯೂಸ್ ತುಂಬಾ ಚೆನ್ನಾಗಿ ಹಿಟ್ ಆಯ್ತು.
ಹಾ
ಎಲ್ಲಾರ್ಗು ಬಂದು ಎಜುಕೇಟ್ ಮಾಡ್ತಾ ಇದೀವಿ, ನಲ್ಲಿಕಾಯಿ ಜ್ಯೂಸ್ ಯಾಕೆ ಕುಡಿಬೇಕು ಅಂತ ನಾವು ಎಜುಕೇಟ್ ಮಾಡ್ತಾ ಇದೀವಿ.
ಹಾ
ಮತ್ತೆ ಎಲ್ಲರೂ ಡೈಲಿ ರೆಗ್ಯುಲರ್ ಆಗಿ ತುಂಬಾ ಜನ ಕುಡಿತಾ ಇದ್ದಾರೆ ಈಗ. ಯಾರಾದ್ರೂ ಸರಿ.
ಸೊ ಪ್ರೊಡಕ್ಷನ್ ಎಲ್ಲ ಮನೆಯಲ್ಲಿದೆ.
ಮನೆಯಲ್ಲಿ ಸ್ಟಾರ್ಟ್ ಆಗಿದ್ದು, ಈಗ ನಾವು ಮೈಸೂರಲ್ಲಿ ಫ್ಯಾಕ್ಟ್ರಿ ಮಾಡಿದೀವಿ.
ಹಾ ಸೊ ಜಮೀನೆಲ್ಲ ಇಲ್ಲೇ ಇದೆಯಾ?
ಜಮೀನ್ ಇಲ್ಲೇ ಇದೆ, ಜಮೀನಲ್ಲಿ ಕಬ್ಬು ಹಾಕಿದೀವಿ.
ನಡ್ರಿ, ನಿಮ್ ಜಮೀನಿಗೆ ಹೋಗೋಣ, ನಿಮ್ ಫ್ಯಾಕ್ಟ್ರಿಗೆ ಹೋಗೋಣ, ಕರ್ಕೊಂಡು ಹೋಗ್ತೀರಾ?
ನಡೀರಿ ಸರ್, ಹೋಗೋಣ.
ಇಲ್ಲೇ ಐತಲ್ರಿ ಇದು ಸೇಲ್ಸ್, ಶ್ರೀನಿಧಿ ಅವ್ರದ್ದು ಸೇಲ್ಸ್ ಯೂನಿಟ್ ಇದು. ನಾವು ಇದನ್ನ ನೋಡ್ಕೊಂಡು ಅವ್ರ ಮನೆಗೆ ಹೋಗಿ ಅವರ ಜಮೀನಿಗೆ ಹೋಗಿ ಅವ್ರದ್ದು ಪ್ರೊಡಕ್ಷನ್ ಯೂನಿಟ್ ಐತಲ್ಲ ಅದನ್ನೆಲ್ಲ ನೋಡ್ಕೊಂಡ್ ಬರೋಣ ನಡ್ರಿ. ಶ್ರೀನಿಧಿ ಅವರು ಅವ್ರ ಜಮೀನು ಕರ್ಕೊಂಡ್ ಬಂದಿದ್ದಾರೆ. ಇಂಜಿನಿಯರಿಂಗ್ ಓದ್ಬಿಟ್ಟು. ಸರ್, ನಿಮ್ಗೆ ಕೃಷಿದು ಬ್ಯಾಕ್ ಗ್ರೌಂಡ್ ಇತ್ತ ಮಾಡಿದ್ದು?
ಇಲ್ಲ
ಬ್ಯಾಕ್ ಗ್ರೌಂಡ್, ಅಗ್ರಿಕಲ್ಚರ್ ಬ್ಯಾಕ್ ಗ್ರೌಂಡೇ ಇಲ್ಲ ಅವ್ರಿಗೆ, ಆದ್ರೂ ಮಾಡ್ಯಾರ. ನೋಡೋಣ ಹೆಂಗ್ ಮಾಡ್ಯಾರ ಅಂತೇಳಿ. ಪಕ್ಕದಲ್ಲಿ ಹೇಳಿದ್ರು ಚಿರತೆ ಬಂದಿದಾವ ಅಂತೇಳಿ ಶ್ರೀನಿಧಿ ಅವ್ರ ಜಮೀನಲ್ಲಿ. ಸರ್, ಏನ್ ಹಾಕಿದಾರೆ ಈಗ?
ಸರ್, ಕಬ್ಬು ಹಾಕಿದೀವಿ ಈಗ.
ಹಾ, ಎಷ್ಟಿದೆ?
ಎರಡು ಎಕರೆ ಇದೆ.
ಹಾ
ಅಂದ್ರೆ ಫಸ್ಟ್ ನಾನು ಇಲ್ಲೇ ಇದ್ದೆ, ಎಲ್ಲಾನು ನೋಡ್ಕೋತಾ ಇದ್ದೆ.
ಹಾ
ಈಗ ನಾವು ಮೈಸೂರು ಫ್ಯಾಕ್ಟ್ರಿ ಮಾಡಿರೋದ್ರಿಂದ ಫ್ಯಾಕ್ಟ್ರಿ ಅಲ್ಲಿ ಹೋಗ್ತೀನಿ ನಾನು. ಇಲ್ಲಿ ಮಾವ ನೋಡ್ಕೋತಾರೆ.
ನಿಮ್ದು ಆಲೆ ಮನೆ ಇನ್ನೊಂದ್ ಕಡೆ.
ಆಲೆ ಮನೆ ಇನ್ನೊಂದು ಕಡೆ ಇದೆ.
ಇದಿಷ್ಟು ನಿಮ್ದೇನಾ?
ಹಾಂ, ಇದಿಷ್ಟು ಕಬ್ಬು ನಮ್ಮದು
ನೀರಾವರಿನಾ ಸರ್ ಪೂರ್ತಿ?
ಸರ್. ನೀರಾವರಿ ಬೋರ್ ಇದೆ, ಅಲ್ಲಿ ಓಪನ್ ವೆಲ್ ಇದೆ.
ಹಾ.
ನಿಮಗೆ ಮಳೆ ಬಂತು ಅಂತಂದ್ರೆ ಓಪನ್ ವೆಲ್ಲಲ್ಲೇ ನೀರು ಬಂದು.
ಸೊ ಅಂದ್ರೆ ನೀವು ಈ ಕಬ್ಬನ್ನ ಫ್ಯಾಕ್ಟ್ರಿಗೆ, ಶುಗರ್ ಫ್ಯಾಕ್ಟ್ರಿಗೆ ಏನು ಕೊಡಲ್ಲ?
ಖಂಡಿತ ಇಲ್ಲ, ನಾನೇ ಬೆಲ್ಲ ಮಾಡ್ಕೋತೀನಿ, ನಾನೇ ಮಾರ್ಕೋತೀನಿ.
ಎಷ್ಟು ಬರುತ್ತೆ ಒಂದು ಎಕರೆಗೆ ಇದು ಕಬ್ಬು?
ಸರ್ ಮೂವತ್ತರಿಂದ ನಲ್ವತ್ತು ಟನ್ ಬರುತ್ತೆ.
ಹಾ,
ನಲ್ವತ್ತು ಒನ್ ಟನ್ಗೆ ನೂರು ಕೆ ಜಿ ಬೆಲ್ಲ, ಒನ್ ಟನ್ಗೆ ನೂರು ಕೆ ಜಿ ಬೆಲ್ಲ.
ಒಂದು ಟನ್ಗೆ ನೂರು ಕೆ ಜಿ ಬೆಲ್ಲ ತೆಗಿತೀರಾ?
ಹಾಂ, ಕಾಮನ್ ರೇಷಿಯೋ ಅದು.
ಬರುತ್ತಾ ಅಷ್ಟು? ಹಾಂ ಹಾಂ. ಅಂದ್ರೆ ಈಗ ಒಂದು ಕೆ ಜಿ ಬೆಲ್ಲಕ್ಕೆ ಎಷ್ಟು ಮಾರ್ತೀರಾ ನೀವು ಆರ್ಗ್ಯಾನಿಕ್ ಅಂದ್ರೆ?
ನಾನು ಕೆ ಜಿ ಇನ್ನೂರು ರೂಪಾಯಿ ಮಾರ್ತಾ ಇದ್ದೀನಿ.
ಎರಡು ನೂರು ರೂಪಾಯಿ, two hundred rupees sale ಆಗುತ್ತಾ?
ಹೌದು, two hundred ಆಗುತ್ತೆ ಸರ್. ತುಂಬ ಡಿಮ್ಯಾಂಡ್ ಇದೆ. ಈಗ ನಾನು ಬೆಲ್ಲ ಸ್ಟಾರ್ಟ್ ಮಾಡಿದ್ದು ಟೂ ತೌಸಂಡ್ ಏಯ್ಟೀನಲ್ಲಿ. ಕಬ್ಬು ಬೆಳೆಯೋದು, ಬೆಲ್ಲ ಮಾಡೋದು. ಇದರಲ್ಲಿ ನಾನು ಪೌಡ್ರ್ ಮಾಡಬೇಕಂತ ತುಂಬ ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ. ಕಬ್ಬು ಬೆಳೆಯೋದು, ಬೆಲ್ಲ ಮಾಡೋದು, ಫೇಲ್ ಆಗೋದು, ಒಂದೆರಡರಲ್ಲಿ ಫೇಲ್ ಆಗಿಲ್ಲ, ಎಲ್ಲ ಥರನೂ ಫೇಲ್ ಆಗಿದೆ.
ಹಾಂ, ನೀವು ಕೃಷಿ ಸ್ಟಾರ್ಟ್ ಮಾಡಿದ್ದೆ ಅವಾಗ?
Two thousand fifteen.
ಓ, ನಿಮ್ಗೆ ಕೃಷಿನೂ ಮಾಡಿ ಅಭ್ಯಾಸನೇ ಇಲ್ಲ ಅಂದಮೇಲೆ ನಿಮ್ಗೆ ಹೆಂಗೆ ಬಂತಿದು ಅಲ್ಲ, ಹೆಂಗೆ ಕಲ್ತ್ರಿ ಇದನ್ನೆಲ್ಲ?
ಹಾಂ ಸರ್, ನನ್ನ ಲೈಫಲ್ಲಿ ನಾನು ಓದಿದ್ದು ಒಂದೇ ಬುಕ್ಕು, ಅದೇ ಅಗ್ರಿಕಲ್ಚರ್ ಬುಕ್ಕು.
ಹೌದಾ? ಇಂಜಿನಿಯರಿಂಗಲ್ಲಿ?
ಇಂಜಿನಿಯರಿಂಗ್ ಮುಗ್ಸೋ ತನಕ, ಅಲ್ಲಿ ತನಕ ಏನು ಓದಿರಲಿಲ್ಲ, ಸುಮ್ಮನೆ ಹಂಗೆ ಪಾಸ್ ಆಗಿದ್ವಿ ಅಷ್ಟೇ.
ಹೌದಾ? ಇದು ಕಟ್ ಮಾಡ್ತೀನಿ ನೀವು, ನಂಗೆಲ್ಲ ಹೇಳಕ್ಕಾಗಲ್ಲ ಇದನ್ನ, ಹಂಗೆ ಪಾಸ್ ಆದ್ವಿ ಅಂತ.
ಹಂಗೆ ಪಾಸ್ ಆದ್ವಿ ಅಂದ್ರೆ ಏನು, ಇಂಜಿನಿಯರಿಂಗ್ ಅಂತಂದ್ರೆ ನೀವು ಒಂದು ರಾತ್ರಿ ಓದಿದ್ರೆ ಸಾಕು, ಬೆಳಗ್ಗೆ ಎದ್ದು ಎಕ್ಸಾಮ್ ಬರೀತೀರಾ, ಪಾಸ್ ಆಗ್ಬಿಡ್ತೀರಾ.
ಅಲ್ಲ, ಮತ್ತೆ ಈ ಒಂದೇ ಬುಕ್ಕಲ್ಲಿ ಓದಿದ ತಕ್ಷಣನೇ ಕೈ ಹಿಡಿದು ಬಿಡ್ತಾ?
ಹಾಂ, ಮತ್ತೆ ಹಾಂ, ಆಮೇಲೆ ಅದು ಇಂಪಾರ್ಟೆಂಟು.
ಜ್ಞಾನ ಬಂತು, ಬುದ್ಧಿ ಬಂತು,
ಆಮೇಲೆ
ಆಮೇಲೆ ಇನ್ಸ್ಪಿರೇಷನ್ ಆಯಿತು, ನಾನು ಕೆಲಸ ಮಾಡಬೇಕು, ಅಗ್ರಿಕಲ್ಚರ್ ಮಾಡಬೇಕು, ವ್ಯವಸಾಯ ಮಾಡ್ಬೇಕಂತ. ಅದಾದ್ಮೇಲೆ ಅದ್ರ ಜೊತೆ ಇನ್ನೂ ಒಂದು ಐದು ಬುಕ್ ಓದ್ಕೊಂಡೆ. ಅದು ಹೆಂಗಿದೆ ಅಂತಂದ್ರೆ ನಿಮಗೆ ತುಂಬಾ ಸೈಂಟಿಸ್ಟ್ ಲೆವೆಲ್ ನಾಲೆಡ್ಜ್ ಅದು.
ಹಾಂ ಹಾಂ ಹಾಂ
ಈಗ ತಿ ಒಂದು ವರ್ಷ ನಾನು ಬರೀ ಬುಕ್ ಓದೋದಕ್ಕೆ ಟೈಮ್ ಸ್ಪೆಂಡ್ ಮಾಡಿದೆ. ಆಮೇಲಿಂದ ಪ್ರಾಕ್ಟಿಕಲ್ಗೆ ಬಂದೆ.
ಪ್ರಾಕ್ಟಿಕಲ್ ಮಾಡುವಾಗ ಏನೇನು ಚಾಲೆಂಜಸ್ ಬಂದವು ನಿಮಗೆ?
ಪ್ರಾಕ್ಟಿಕಲ್ ಅಂತಂದ್ರೆ ಸರ್, ಈಗ ನಿಮ್ಗೆ ಥಿಯರಿ ಡಿಫ್ರೆನ್ಸ್, ಥಿಯರಿ ಈಸಿ ನಿಮ್ಗೆ ಅಷ್ಟೇ, ಓದ್ಕೊಂತೀರಾ, ತಲೆ ಒಳಗಡೆ ಹೋಗ್ಬಿಡುತ್ತೆ.
ಹಾಂ
ಪ್ರಾಕ್ಟಿಕಲ್ ಮಾಡೋದಿದೆಯಲ್ಲ ಅದು ಕಷ್ಟ.
ಹಾಂ
ಆಯ್ತು, ಈಗ ಏನೋ ಪ್ರಾಕ್ಟಿಕಲ್ ಏನೋ ಮಾಡಿದ್ವಿ, at the end of the day ನಿಮ್ಗೆ ಮಾರ್ಕೆಟು, ನೀವ್ ನೀವೇನ್ ಏನ್ ಮಾಡಿದ್ರು ಬಿಟ್ರೋ, ಹೆಂಗ್ ಬೆಳೆದ್ರೋ ಬಿಟ್ರೋ ಗೊತ್ತಿಲ್ಲ.
ಹಾಂ ಪ್ರೊಡಕ್ಷನ್ಗೆ ಮಾರ್ಕೆಟ್.
ವರ್ಷ ಕಳೀತು, ಹಾ ವರ್ಷ ಆದ್ಮೇಲೆ ಬೆಳೆ ಬಂತು, ಬೆಳೆ ಬಂದ್ಮೇಲೆ ಮಾರ್ಬೇಕಲ್ಲ, ಅಲ್ಲಿದೆ ನಿಮ್ಗೆ ಚಾಲೆಂಜ್. ನನಗೆ ಯಾವ ಸತಿನೂ ರೇಟ್ ಸಿಕ್ಕಿಲ್ಲ, ಏನ್ ಬೆಳೆದ್ರು ರೇಟ್ ಇಲ್ಲ ನನಗೆ.
ಏಕೆ?
ಆ ಟೈಮ್ ಹಂಗಿತ್ತು. ಈಗ ಬಾಳೆಹಣ್ಣು ಬೆಳೆದಿದ್ದೆ, ಐದು ರೂಪಾಯಿ ಕೆ ಜಿ ಅಂತ ಕೇಳಿದ್ರು ಬಾಳೆಹಣ್ಣನ್ನ, ಐದು ರೂಪಾಯಿ ಕೆ ಜಿ.
ಬಾಳೆಹಣ್ಣನ ಬರೀ ಐದು ರೂಪಾಯಿ ಕೆ ಜಿನ
ನಾನಂತಂದ್ರೆ ನಾನು ಕೊಡೋದೇ ಇಲ್ಲ, ನನ್ನ ಕೈಲಾದಷ್ಟು ನಾನು ಮಾರ್ಕೋತೀನಿ. ನಾನೇ ಒಂದು ಬಾಕ್ಸ್ ಮಾಡಿದೆ, ಬಾಕ್ಸಲ್ಲಿ ಮೂರು ಕೆ ಜಿ ಹಾಕಿದೆ, ಆದಷ್ಟು ನಾನೇ ಮಾರಾಕ್ದೆ.
ನೀವೇ ಮಾರ್ಕೆಟಿಂಗ್ ಮಾಡ್ಬಿಟ್ರಾ?
ಹಾ,
ಅದೇ ಅದ್ರದ್ದು ಎಕ್ಸ್ಪೀರಿಯನ್ಸು ಹೇಳ್ಬೇಕು ಸರ್.
ತುಂಬಾ ಚೆನ್ನಾಗಿತ್ತು.
ನೀವು ಚೆನ್ನಾಗಿತ್ತು ಅಂದ್ರೆ ನನಗೆ ಹೆಂಗೆ ಗೊತ್ತಾಗುತ್ತೆ?
ಏ ನಾ ಹೆಂಗಿದ್ದೆ ಅಂತಂದ್ರೆ, ನಾನೊಂದು ಗಾಡಿ ಮೇಲೆ ಬಾಕ್ಸ್ ಇಟ್ಕೊಂಡು ಓಡಾಡ್ತಾ ಇದ್ದೆ. ನೀವು ಸಿಗ್ನಲ್ ನನ್ನ ಕಣ್ಣು ನೋಡಿದ್ರೆ ಸಾಕು, ನನ್ನ ಬಾಕ್ಸ್ ನೋಡಿದ್ರೆ ಸಾಕು, ಸಿಗ್ನಲ್ ಪಾಸ್ ಆಗ್ತಿದ್ದಂಗೆನೆ ನಿಮ್ಗೆ ಮಾತಾಡಿ ಇದು ಏನು ಅಂತ ಹೇಳಿ ಮಾರ್ಬಿಡ್ತಾ ಇದ್ದೆ.
ಹಾಂ ಹಾಂ ಸಿ ಯಾಕೆ ನಿಮ್ನ ಈ ಕ್ವಶನ್ ಕೇಳಿದೆ ಅಂದ್ರೆ, ನಾನು ಸಿ ಕೃಷಿ ಮಾಡ್ತಾರೆ ತುಂಬಾ ಜನ, ಕೃಷಿ ಮಾಡ್ಬೇಕು ಅಂತ ಎಲ್ಲರಿಗೂ ಆಸೆ ಇದೆ, ಜಮೀನಿದೆ, ಕೃಷಿ ಮಾಡ್ತಾರೆ, ಎಲ್ಲರಿಗೂ ಬರುತ್ತೆ, ಬೆಳೀತಾರೆ, ಕಷ್ಟಪಟ್ಟು ಏನೋ ಗೊಬ್ಬರ ಹಾಕಿಯೋ ಮತ್ತೊಂದು ಆರ್ಗ್ಯಾನಿಕ್ಕೋ ಮತ್ತೊಂದು ಬೆಳೀತಾರೆ.
ಹ್ಮ್
ಬೆಳೆದ್ಮೇಲೆ ಒಂದು ಮಾರ್ಕೆಟಿಂಗ್ ಮಾಡ್ಬೇಕಲ್ಲ, ದೊಡ್ಡ ಸವಾಲ್ ಅದು.
ಹೌದು,
ಯಾಕಂದ್ರೆ ಯಾರೋ ಬರ್ತಾರೆ, ಅವ್ನ್ ಅವ್ನ್ ಕೇಳಿದ ರೇಟ್ಗೆ ಕೊಡ್ಬೇಕು.
ನಮ್ಮ ಬೆಳೆ ನಮ್ಮ ಬೆಲೆ,
ಹಾ, ಅದು ನೀವು ಹೆಂಗ್ ಮಾಡಿದ್ರಿ?
ನಾವು ಫಿಕ್ಸ್ ಮಾಡಿರೋ ರೇಟ್.
ಹಾ
ಈಗ ನನಗೆ ಮೊದಲನೇ ವರ್ಷದಿಂದನೂ ಹಂಗೆ ಆಗಿತ್ತು, ಯಾವುದಕ್ಕೂ ಬೆಲೆ ಇರ್ತಿರ್ಲಿಲ್ಲ.
ಹಾ
ನಾನೇ ಒಂದು ಬೆಲೆ ಫಿಕ್ಸ್ ಮಾಡ್ತಾ ಇದ್ದೆ, ನಾನು ಮಾರ್ತಾ ಇದ್ದೆ, ನಾನು ಜನಕ್ಕೆ ಹೇಳ್ತಾ ಇದ್ದೆ, ನಾನು ಹೆಂಗ್ ಬೆಳೆದಿದ್ದೀನಿ, ನಿಮಗೆ ಮಾರ್ಕೆಟಲ್ಲಿ ಹೆಂಗ್ ಸಿಗ್ತಾ ಇದೆ, ನಾರ್ಮಲ್ ಬಾಳೆಹಣ್ಣಿಗೂ ನಮ್ಮ ಬಾಳೆಹಣ್ಣಿಗೂ ಏನ್ ವ್ಯತ್ಯಾಸ ಅಂತ ಫಸ್ಟ್ ಹೇಳಿ ಎಲ್ಲರಿಗೂ ಮಾರಿದ್ದೀನಿ ನಾನು.
ಹಾ ಹ್ಮ್ ಸೊ ನೀವೇ ಮಾರ್ಕೆಟಿಂಗ್ ಇಳಿದ್ಬಿಟ್ರಿ. ಇದು ಒಂದು ಒಳ್ಳೆ ಅನುಭವ. ಅದು ಕೈ ಹಿಡಿತಾ?
ಓ ನಾನು ಫಸ್ಟ್ ಒಂದು ಕೆ ಜಿ ಬಾಳೆಹಣ್ಣು ಮೂವತ್ತ್ಮೂರು ರೂಪಾಯಿಗೆ ಮಾರಿದೆ.
ಹೌದಾ?
ಒಂದು ಬಾಕ್ಸ್ ಬಂದು ನೂರು ರೂಪಾಯಿ ಕೊಟ್ಟಿದ್ದು.
ಹಾ
ಎರಡನೇ ವರ್ಷ ಬಾಳೆಹಣ್ಣು ಮಾಡಿರೋ ಎಕ್ಸ್ಪೀರಿಯನ್ಸ್ ಇತ್ತು.
ಹಾ
ಮೊದಲನೇ ವರ್ಷ ಬೆಲ್ಲ ಮಾಡಿದ್ದೀನಿ.
ಹಾ
ನನ್ನ ಬೆಲ್ಲಕ್ಕೆ ನಂದೇ ಬೆಲೆ, ನೂರು ರೂಪಾಯಿ ನನ್ನ ಬೆಲ್ಲ.
ಹಾ ಒಂದು ನೂರು ರೂಪಾಯಿ ಕೆ ಜಿ ಬೆಲ್ಲ, ಆರ್ಗ್ಯಾನಿಕ್, ಬಟ್ ಆರ್ಗ್ಯಾನಿಕ್.
ಎರಡ್ ಸಾವಿರದ ಎಂಟರಲ್ಲಿ, ಅಲ್ಲ ಎರಡ್ ಸಾವಿರದ ಎಂಟರಲ್ಲಿ ಅದು.
ಹಾ ಹಾ
ಆ ಥರ ಫಿಕ್ಸ್ ಮಾಡ್ಕೊಂಡೆ. ನಮ್ಮ ದೊಡ್ಡಪ್ಪ ಅಂದ್ರು, ಈ ಕಲ್ಲರ್ ನೋಡಿದ್ರೆ ಸಂತೆನಲ್ಲಿ ಮೂವತ್ತು ರೂಪಾಯಿಗೂ ತಗೊಳಲ್ಲ, ಏನ್ ಮಾಡ್ತೀಯ ಅಂದ್ರು.
ಹಾ
ನಾನಂದೆ, ಚೆನ್ನಾಗಿತ್ತು ನಾನು ಮಾರ್ತೀನಿ, ಚೆನ್ನಾಗಿಲ್ಲ ನಾನು ತಿಪ್ಪೆಗೆ ಸುರಿತೀನಿ, ನೀವು ತಲೆ ಕೆಡಿಸ್ಕೋಬೇಡಿ, ನನ್ನ ಬೆಲ್ಲಕ್ಕೆ ನಂದೇ ರೇಟು, ನಾನೇ ಮಾರ್ತೀನಿ.
ಹ್ಮ್ ನೋಡಿ, ರೈತರು ಅಂದ್ರೆ ಹಿಂಗಿರ್ಬೇಕು, ಅವ್ರದೇ ಉತ್ಪಾದನೆ ಅವ್ರದೇ ಬೆಲೆ. ತುಂಬಾ ತೊಂದರೆ ಅಂತ ಅನು ಅನುಭವಿಸಿದ್ದೆ ಅವಾಗ ನೀವು ಈ ಫೀಲ್ಡಿಗೆ ಬಂದ್ಮೇಲೆ?
ಸರ್, ಇದು ಖುಷಿಯಿಂದ ಮಾಡ್ತಾ ಇರೋದು, ತೊಂದರೆ ಅನ್ನೋದು ಏನೂ ಇಲ್ಲ, ಎಲ್ಲ ಖುಷಿಯಿಂದನೇ ಆಗ್ತಾ ಇರೋದು.
ಹಾ ಹಾ ಫೈನಾನ್ಷಿಯಲ್ ಸ್ಟ್ರಗಲ್ ಏನಾಗಿಲ್ವಾ ಇದುವರೆಗೂ?
ಇದೆ, ಅದು ಫೈನಾನ್ಷಿಯಲ್ ಸ್ಟ್ರಗಲ್ ಯಾರಿಗಿಲ್ಲ, ಅದಿದ್ದೇ ಇದೆ.
ಅದನ್ನೆಲ್ಲ ಹೆಂಗ್ ಮೇಂಟೈನ್ ಮಾಡಿದ್ರಿ?
ನಾನು ಕೆಲಸ ಮಾಡ್ತಾ ಇದ್ದೆ, ಒಂದು ಸೆವೆನ್ ಇಯರ್ಸ್ ವರ್ಕ್ ಮಾಡಿದ್ದೀನಿ, ಜೊತೆ ಜೊತೆ ಅಗ್ರಿಕಲ್ಚರ್ ಮಾಡಿದ್ದೀನಿ.
ಹಾ ಹಾ
ಅಲ್ಲಿ ಬರೋ ದುಡ್ಡೆಲ್ಲ ಇಲ್ಲಿಗೆ ಸುರಿದಿದ್ದೀನಿ. ಕೊರೋನಾದಲ್ಲಿ ಕೆಲಸ ಬಿಟ್ಟಿದ್ದೀನಿ.
ಅಂದ್ರೆ ಈಗ ಬೆ ಈಗ ಕಟಾವ್ ಯಾವಾಗ ಬರುತ್ತೆ ಇದು ಬೆಲ್ಲ?
ಇದು ಇನ್ನು ಇನ್ನೊಂದು ಮೂರು ತಿಂಗಳಿಗೆ ಬರುತ್ತೆ, ಫೆಬ್ರವರಿಗೆ ಬರುತ್ತೆ.
ಮೂರ್ತಿ ನಿಮ್ಮದೇ ಗಾಣ ಇದಿದೆಯಾ?
ಫೆಬ್ರವರಿಗೆ ಬಂದಾಗ ನಾವು ಇದು ಮಾಡ್ತೀವಿ. ಹಾಂ, ಇದೆ, ಗಾಣ ಇದೆ.
ಗಾಣ.
ಈ ಸತಿ ನಾನು ಇದ್ರ ಬಗ್ಗೆ ಅದ್ರ ಬಗ್ಗೆ ಕಾಕಂಬಿ ಬಗ್ಗೆ ಇದು ಮಾಡಿ ಇಟ್ಟಿದ್ದೀನಿ, ಸ್ಟಡಿ ಮಾಡಿದ್ದೀನಿ, ಜೊತೆಗೆ ಟ್ರಯಲ್ಸ್ ಎಲ್ಲ ನೋಡಿಟ್ಟಿದ್ದೀವಿ.
ಹಾ
ಈ ವರ್ಷ ಬೆಲ್ಲದಕ್ಕಿಂತ ಕಾಕಂಬಿ ಮಾಡ್ಬೇಕಂತ ಇದೀವಿ.
ಯಾಕೆ?
ಯಾಕಂದ್ರೆ ನಾವೇ ಕಬ್ಬು ಬೆಳ್ಕೊಡೋರು, ಕಬ್ಬು ಬೆಳೆಯೋದಕ್ಕೇನು ಕೆಮಿಕಲ್ ಹಾಕಲ್ಲ. ಸಕ್ಕರೆ ಮಾಡ್ಬೇಕಾದ್ರೆ ಸ್ವಲ್ಪ ಕೆಮಿಕಲ್ ಹಾಕ್ತಾರೆ. ಈಗ ಹೆಂಗ್ ಮಾಡಿದ್ದಾರೆ ಅಂತಂದ್ರೆ ಸಕ್ಕರೆನೂ ಕೆಟ್ಟದ್ದು ಬೆಲ್ಲನೂ ಕೆಟ್ಟದ್ದು ಅಂತ ಮಾಡಿದ್ದಾರೆ.
ಓಕೆ,
ಈಗ ಅದ್ರ ಹಿಂದಿನ ವರ್ಷನ್ ಬಂದು ಕಾಕಂಬಿ,
ಅದರಿಂದ ಏನು ಉಪಯೋಗ
ಎಲ್ಲ ಒಂದೇ. ಈಗ ಏನು ಅಂತಂದ್ರೆ ನೀವೀಗ ಕಬ್ಬಿನ ಹಾಲಿಂದ ಏನು ಉಪಯೋಗ?
ಸರ್? ಅವರು
ಕಬ್ಬಿನ ಹಾಲು ಕುಡಿದ್ರೆ ನಿಮ್ಗೆ ಇನ್ಸ್ಟಂಟ್ ಎನರ್ಜಿ, ನೀವು ಕುಡಿದ ತಕ್ಷಣ ನಿಮ್ಗೆ ಶಕ್ತಿ ಸಿಗುತ್ತೆ.
ಹಾಂ ಹಾಂ
ಅದೇ ತರ ಬೆಲ್ಲ. ನೀವು ಒಂದು ಈಗ ಬೆಳಗ್ಗೆ ಎದ್ದೇಳ್ತೀರಾ ಐದು ಗಂಟೆಲಿ, ಹೊಟ್ಟೆ ಹಸುವಾಗತ್ತೆ, ಹೋಟ್ಲು ಗೀಟ್ಲು ಏನೂ ತೆಗ್ದಿಲ್ಲ, ಒಂದು ಸ್ಪೂನ್ ಬೆಲ್ಲ ತಿಂದ್ರೆ ಸಾಕು, ನೀವು ಒಂದು ಒಂದೂವರೆ ಗಂಟೆ ನಿಮ್ಗೆ ಹೊಟ್ಟೆ ಹಸುವೆ ಆಗಲ್ಲ.
ಹಾಂ ಹ್ಞೂ ಹಾಂ ಒಂದು ಸ್ಪೂನ್ ಬೆಲ್ಲದಲ್ಲಿ ಅಷ್ಟೊಂದು ಎನರ್ಜಿ ಇರುತ್ತಾ?
ಹೌದು. ಮತ್ತೆ ಈಗ ಅದೇ ಇದು ಏನಾಗ್ತಾ ಇದೆ ಅಂತಂದ್ರೆ ನಾವು ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್, ಫ್ಯಾಟ್ ಬಗ್ಗೆ ತಲೆ ಕೆಡಿಸ್ಕೊತಾ ಇದೀವಿ.
ಹ್ಞೂ
ವೈಟಮಿನ್ಸ್ ಮತ್ತೆ ಮಿನರಲ್ಸ್ ಯಾರು ತಲೆ ಕೆಡಿಸ್ಕೊತಾ ಇದ್ದೀರಾ? ಎಲ್ಲಿ ಸಿಗ್ತಾ ಇದೆ ನಿಮ್ಗೆ ವೈಟಮಿನ್ಸ್? ಯಾವ್ದಾದ್ರಲ್ಲಿ ಸಿಗತ್ತೆ? ಹಣ್ಣುಗಳಲ್ಲಿ ಸಿಗತ್ತೆ.
ಹ್ಞೂ
ಮಿನರಲ್ಸ್ ಬಂದು ಎಲ್ಲಿ ಸಿಗತ್ತೆ? ಬೆಲ್ಲದಲ್ಲೇ ನಿಮಗೆ ಸಿಗೋದು ಮಿನರಲ್ಸ್.
ಇದು ಆನ್ಲೈನ್ ಮಾರ್ಕೆಟ್ಗೆ ಏನಾದ್ರು ಟ್ರೈ ಮಾಡಿದ್ರಾ?
ಸರ್, ಆನ್ಲೈನ್ ಅಂದ್ರೆ ನಂದು ವೆಬ್ಸೈಟ್ ಇದೆ.
ಹಾಂ,
ವೆಬ್ಸೈಟಲ್ಲಿ ನೀವು ಆರ್ಡರ್ ಪ್ಲೇಸ್ ಮಾಡಿದ್ರೆ ಆಲ್ ಓವರ್ ಇಂಡಿಯಾ ಡೆಲಿವರಿ ಕೊಡ್ತೀವಿ.
ಆಲ್ ಓವರ್ ಇಂಡಿಯಾ ಡೆಲಿವರಿ ಕೊಡ್ತೀರಿ.
ಹೌದು. ಈಗ ಎಕ್ಸ್ಪೋರ್ಟ್ ಲೈಸೆನ್ಸ್ ಎಲ್ಲ ತಗೊಂಡಿದ್ದೀವಿ.
ಹಾಂ
ಈಗ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಲ್ಲಿ ಒಂದು ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ತಗೋಬೇಕು.
ಹಾಂ
ಅದಾದ್ಮೇಲಿಂದ ಎಕ್ಸ್ಪೋರ್ಟ್ ಕೂಡ ಮಾಡ್ತಾ ಇದ್ದೀವಿ.
ಓಕೆ.
ಈಗ ನಮ್ದು ನಲ್ಲಿಕಾಯಿ ಜ್ಯೂಸ್ಗೆ ತುಂಬ ಕಡೆಯಿಂದ ಡಿಮ್ಯಾಂಡ್ ಇದೆ.
ಹ್ಞೂ
ಈಗ ನಾವು ಜರ್ಮನಿಗೆ ಫಸ್ಟ್ ಕಳಿಸ್ತಾ ಇದ್ದೀವಿ.
ಹ್ಞೂ ಹ್ಞೂ
ಸರ್, ನಲ್ಲಿಕಾಯಿ ಸುಮ್ಮನೆ ಬಂದಿಲ್ಲ. ಫಸ್ಟ್ ನಾನು ಕಬ್ಬು ಬೆಳೀತಾ ಇದ್ದೆ, ಕಬ್ಬಿನ ಹಾಲು ಮಾರ್ತಾ ಇದ್ದೆ. ಹತ್ತು ರೂಪಾಯಿಗೆ ನಾನು ಕಬ್ಬಿನ ಹಾಲು ಜ್ಯೂಸ್ ಕೊಡ್ತಾ ಇದ್ದೆ. ಆಮೇಲೆ ಮಂಡ್ಯ ಆರ್ಗ್ಯಾನಿಕ್ಸ್ ಅಲ್ಲಿ ಒಂದು ಕಬ್ಬಿನ ಹಾಲ್ದು ಜ್ಯೂಸ್ ಕುಡ್ದೆ ನಾನು. ನಾನು ಕಬ್ಬು ಬೆಳೀತಾ ಇದ್ದೀನಿ, ಜ್ಯೂಸ್ ಮಾಡ್ತಾ ಇದ್ದೀನಿ, ನಾನೇ ಬಾಟ್ಲು ಮಾಡಬಾರ್ದು ಅಂತ ಅನ್ನಿಸ್ತು. ಆಮೇಲಿಂದ ಬಾಟ್ಲು ಹೆಂಗೆ ಏನು ಅಂತ ಕೇಳ್ಕೊಂಡು ಸುಮ್ಮನೆ ಸಣ್ಣ ಪುಟ್ಟ ಎಕ್ಸ್ಪೆರಿಮೆಂಟ್ಸ್ ಮಾಡ್ಕೊಂಡು ಹಂಗಂಗೆ ಮಾಡ್ಕೊಂಡೆ. ಅದಾದ್ಮೇಲೆ ಈಗ ಕಬ್ಬಿನ ಹಾಲು ಫೇಲ್ ಆಯ್ತು ನಂದು. ಕಬ್ಬಿನ ಹಾಲು ಫೇಲ್ ಆದ್ಮೇಲೆ ನೆಕ್ಸ್ಟ್ ಯಾವ ಜ್ಯೂಸ್ ಮಾಡೋದು ಅಂತಂದಾಗ ದ್ರಾಕ್ಷಿ ಮಾಡಿದ್ವಿ, ಆಮೇಲಿಂದ ಪೈನಾಪಲ್ ಮಾಡಿದ್ವಿ, ಈರುಳ್ಳಿಕಾಯಿ ಮಾಡಿದ್ವಿ, ಮೂರ್ ಜ್ಯೂಸ್ ಆಯ್ತು. ಇದ್ರಲ್ಲಿ ನಂದೇನು ನಂದೇನು ಇಲ್ವೇ ಇಲ್ವಲ್ಲ ಅಂತಂದಾಗ ನನ್ನ ಹತ್ರ ಇದ್ದಿದ್ದೇನು ಅಂದ್ರೆ ನನ್ನ ಹತ್ರ ಇದ್ದಿದ್ದು ಬೆಲ್ಲ. ಬೆಲ್ಲದಲ್ಲಿ ಯಾವ ಜ್ಯೂಸ್ ಮಾಡ್ಬೋ ಮಾಡ್ಬೋದು ಅಂತಂದಾಗ ಬಂದಿದ್ದೆ ಬೆಲ್ಲದ ಜ್ಯೂಸ್. ಬೆಲ್ಲದ ಜ್ಯೂಸ್ ಆದ್ಮೇಲೆ ಇದು ನಮ್ದೇ ಪ್ರಾಡಕ್ಟ್ ಫೈನಲ್ ಇದು ಲಾಂಚ್ ಮಾಡೋಣ ಅಂತ ಲಾಂಚ್ ಮಾಡಿದ್ವಿ. ಅಂತ ಸೇಲ್ಸ್ ಏನು ಆಗಿಲ್ಲ ಬೆಲ್ಲದಣ್ಣು.
ಯಾವುದು ಬೇಲ್ದಣ್ಣು? ಹಾಂ ಹಾಂ.
ಅದಾದ್ಮೇಲೆ ನಂದು ಹೇರ್ ಫಾಲ್ ಕಂಡೀಷನ್ಗೆ ನನ್ನ ಫ್ರೆಂಡ್ ಹೇಳ್ದ, ನೀನು ನಲ್ಲಿಕಾಯಿ ಜ್ಯೂಸ್ ಕುಡಿತಾ ಬಾ ಅಂತ. ಅಮ್ಮ ದಿನ ನಲ್ಲಿಕಾಯಿ ಜ್ಯೂಸ್ ಮಾಡ್ಕೊಡೋರು. ಅವ್ರು ಹೇಳಿದ್ರು ದಿನ ಯಾರು ಮಾಡ್ತಾರೆ, ಹೆಂಗು ಜ್ಯೂಸ್ ಬಾಟ್ಲು ಮಾಡ್ತಾ ಇದೀವಿ, ಇದನ್ನು ಮಾಡ್ಬಿಡೋಣ ಅಂತಂದ್ರು. ಆಮೇಲೆ ನಲ್ಲಿಕಾಯಿ ಜ್ಯೂಸು ಬಾಟ್ಲು ಮಾಡಿದ್ವಿ.
ಓ, ಅಂದರೆ ಇದು ಉದ್ದೇಶಪೂರ್ವಕ ಹುಟ್ಟಿದ್ದಲ್ಲ ಇದು, ಬಳಕೆಯಿಂದ ಸ್ಟಾರ್ಟ್ ಆಗಿ.
ಇಲ್ಲ ಇಲ್ಲ ಇಲ್ಲ, ಹೇರ್ ಇದೆಲ್ಲ ಏನಂತಂದ್ರೆ ನನಗೆ ಜ್ಯೂಸ್ ಕುಡಿಯೋದಕ್ಕೆ ತುಂಬಾ ಇಷ್ಟ.
ಹಾ ಹಾ
ಹಣ್ಣುಗಳು ತಿನ್ನಲ್ಲ ನಾನು, ಎಲ್ಲ ಬರೀ ನಾನು ಜ್ಯೂಸ್ ಮಾಡ್ಕೊಂಡು ಮಾಡ್ಕೊಂಡೆ ಕುಡಿಯೋದು.
ಹಾ
ಹಂಗೇನೆ ಎಲ್ಲ ಜ್ಯೂಸ್ಗಳು ಮಾಡ್ತಾ ಬಂದ್ವಿ. ಇದು ಒಂದು ಜ್ಯೂಸ್ ಬಂದ್ಬಿಡ್ತು, ನೆಲ್ಲಿಕಾಯಿ ಜ್ಯೂಸ್.
ನೆಲ್ಲಿಕಾಯಿ ಜ್ಯೂಸ್. ನೀವು ಒಂದು ಐದು ಬುಕ್ ಓದಿದ್ದೀನಿ ಅಂದ್ರಲ್ಲ, ತೋರಿಸ್ತೀರಾ?
ಬುಕ್ ಮನೇಲಿದೆ,
ಮನೇಲಿದೆಯಾ? ಆಯ್ತು, ನಡ್ರಿ ಹೋಗೋಣ.
ಹೋಗೋಣ.
ಹಾ, ಶ್ರೀನಿಧಿ ಅವರು ಇಂಜಿನಿಯರಿಂಗ್ ಓದಿದ್ದಕ್ಕಿಂತ ಬುಕ್ ಓದಿ ಕೃಷಿ ಮಾಡ್ತಿದ್ದಾರೆ. ಬುಕ್ಕಲ್ಲಿ ಅವ್ರಿಗೆ ಒಂದು ಪ್ರೈಮರಿ ನಾಲೆಜ್ ಸಿಕ್ಕಿರೋದು, ಏನು ಪ್ರಾಥಮಿಕ ಮಾಹಿತಿ ಅಂತಾರಲ್ಲ ಅದು ಸಿಕ್ಕಿರೋದು. ಪ್ರಾಕ್ಟೀಸ್ ಅಂತ ಏನು ಬಂದಾಗ ಕೆಲವೊಂದಿಷ್ಟು ಸಮಸ್ಯೆಗಳಾಗ್ತವೆ, ಅದನ್ನು ಕೂಡ ಅವರು ಫೇಸ್ ಮಾಡಿದ್ದಾರೆ. ಅದ್ರ ಬಗ್ಗೆ ಇನ್ನಷ್ಟು ವಿಚಾರನ ಅವ್ರ ಜೊತೆ ನಾನು ಮಾತಾಡ್ತೀನಿ. ಕೃಷಿ ಕಾಯಕ ಪ್ರಶಸ್ತಿ ರತ್ನನ ಕೊಟ್ಟವ್ರು ನೋಡ್ರಿ, ಅವಾರ್ಡ್ ಐತಿ ಇಲ್ಲಿ
ಇದೇ ಎತ್ಕೊಬಿಡ್ತೀನಿ.
ಶ್ರೀನಿಧಿ ಅವ್ರಿಗೆ ಮನೆಯಲ್ಲಿ.
ಸ್ಟಾರ್ಟಿಂಗಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿಟ್ಟಿರೋದು ಇದು.
ಇದಾ ಇವೆಲ್ಲ ಬಿಗಿನಿಂಗ್ ಅಲ್ಲಿ ಮಾಡಿದ್ದ ಇದು?
ಹ್ಞೂ ಹೌದಿದು ಇಪ್ಪತ್ತೆರಡರಲ್ಲಿ
ಇದು ಏನ್ ಸರ್, ಇದೇನ್ ಜ್ಯೂಸ್ ಇದು?
ಸೊಗದೆ ಬೇರು ಜ್ಯೂಸ್ ಇದು.
ಯಾವ್ದಿದು? ಶುಗರ್ ಕೇನ್ ಜ್ಯೂಸ್? ಹಾ, ಸೊಗದೆ ಬೇರಿನ ಜ್ಯೂಸ ಇದು?
ಅಲ್ಲ, ಸೊಗದೆ ಬೇರು. ಹಾ, ಇದು ಕಾಕಂಬಿ ಇದು.
ಸಿರಪ್ ತರ ಇದೆ, ಶುಗರ್ ಸಿರಪ್ ತರ.
ಹಾ, ಶುಗರ್ ಸಿರಪ್ಪೇ ಕಾಕಂಬಿ, ಲಿಕ್ವಿಡ್ ಜಾಗರಿ. ಇದು ಜೇನುತುಪ್ಪದ ತರ ಬರುತ್ತೆ.
ಓ, ಇದನ್ನ ಟ್ರೈ ಮಾಡಿದಿರ ಆಲ್ರೆಡಿ ಒಂದ್ರ ಒಂದ್ಸರಿ.
ಎಲ್ಲ ಇದು ಸ್ಟಡಿ ರಿಸರ್ಚ್ ಎಲ್ಲ ಆಗೋಗಿದೆ, ಪ್ರಾಡಕ್ಟ್ ಬರ್ಬೇಕಷ್ಟೇ.
ಮತ್ತೇನೇನಿದೆ?
ಹ್ಮ್ ಇದು ನೋಡಿ, ಇದು ಸಕ್ಕರೆ ಹಾಕಿ ಬೆಲ್ಲ ಮಾಡ್ತಾರಲ್ಲ ಅದಿದು.
ಹಾ, ಓ ಹೌದು.
ಕೆಳಗಡೆ ಕಲ್ ಸಕ್ಕರೆ ಕಟ್ಟಿದೆ. ಈಗ ನಾವು ಕಾಕಂಬಿನಲ್ಲಿ ಕಲ್ ಸಕ್ಕರೆನೂ ಮಾಡ್ತೀವಿ.
ಹಾ
ಇದು ಗ್ರೇಪ್ ಜ್ಯೂಸ್ ಇದು.
ಹಾ,
ಎರಡೂವರೆ ವರ್ಷ ಆಗಿದೆ ಇದು ಪ್ರಾಸೆಸ್ ಆಗಿ, ಕಲರ್ ಇನ್ನ ಕಮ್ಮಿ ಆಗಿಲ್ಲ,
ಕೆಡಲ್ವಾ ಇದು?
ಕೆಡಲ್ಲ.
ಓಕೆ.
ಗಾಜಿನ ಬಾಟ್ಲಲ್ಲಿ ನೋಡಿ, ಇದು ಕಲರ್ ಕಮ್ಮಿ ಆಗಿಲ್ಲ.
ಹ್ಮ್,
ಇದು same grape juice, but plastic ಅಲ್ಲಿ ಕಲರ್ ಕಮ್ಮಿ ಆಗತ್ತೆ.
plastic ಅಲ್ಲೇ. ಹಾ ಹಾ ಹಾ, ಯಾಕೆ?
ಇದು ಅಂದ್ರೆ ನಾವು ಫಸ್ಟ್ ಪ್ಯಾಸ್ಚರೈಸ್ ಆಗಿದೆ, ಇದು ಸ್ಟೆರಿಲೈಸ್ ಆಗಿರುತ್ತೆ ಗಾಜಿನ ಬಾಟ್ಲು.
ಹಾ
ಅದಾದ್ಮೇಲಿಂದ ಪ್ಯಾಸ್ಚರೈಸ್ ಮಾಡಿರ್ತೀವಿ.
ಹಾ,
ಇದು ಸ್ಟೆರಿಲೈಸ್ ಮಾಡೋಕ್ಕಾಗಲ್ಲ, ಡೈರೆಕ್ಟ್ ಪ್ಯಾಸ್ಚರೈಸ್ ಆಗುತ್ತೆ. ಒಂದು ಆರು ತಿಂಗಳಾದ್ಮೇಲಿಂದ ನಿಮಗೆ ನ್ಯಾಚುರಲ್ ಆಗಿ ನ್ಯೂಟ್ರಿಯೆಂಟ್ ಕಮ್ಮಿ ಆಗುತ್ತೆ, colour loss ಆಗುತ್ತೆ.
ಅಂದ್ರೆ you ಯೂಸ್ ಮಾಡಕ್ಕೆ ಜಾ
ಅಲ್ಲ, ಜ್ಯೂಸ್ ಚೆನ್ನಾಗಿದೆ ಅಂದ್ರೆ ಅದರಲ್ಲಿರೋ ನ್ಯೂಟ್ರಿಯೆಂಟ್ಸ್ ಕಲರು ಕಮ್ಮಿ ಆಗ್ತಾ ಹೋಗುತ್ತೆ.
ಕಡಿಮೆ ಆಗ್ತಾ ಬರುತ್ತೆ. ಇನ್ನ ಏನೇನ್ ಪ್ರಯೋಗ ಮಾಡಿದಿರಿ?
ಆದ್ರೆ ಗಾಜಿನ ಬಾಟ್ಲಲ್ಲಿ ಎಲ್ಲ ಚೆನ್ನಾಗಿರುತ್ತೆ.
ಆಯ್ತು ಸರ್, ಅದು ಆಯ್ತು. ಮತ್ತೇನೇನ್ ಪ್ರಯೋಗ ಮಾಡಿದಿರಿ? ಎಲ್ಲ ನಿಮ್ದೇ ಇದು ಪ್ರಯೋಗನ ಇದು?
ಹಾ, ಇದು ಸಕ್ಕರೆ ಹಾಕಿ ಬೆಲ್ಲ ಮಾಡ್ತಾರಲ್ಲ, ಅದ್ರಲ್ಲಿ ತೆಗ್ದಿರೋ ಕಾಕಂಬಿ ಇದು.
ಹಾ, ಅದಾಯ್ತು. ಹಾ,
ನಿಮ್ಗೆ ಕಾಕಂಬಿ ತೆಗೆದ್ರೆ ಸಕ್ಕರೆ ಬಂದು ಹಿಂಗ್ ಕೂತ್ಕೊಂಡ್ಬಿಡುತ್ತೆ.
ಓ, ಇಲ್ಲಿ ನೋಡಿ, ಎಲ್ಲಾನು ಮಾಡಿ ಮಾಡಿ ಇಟ್ಟಾರೆ.
ಇದು
ಸೊಗದೆ ಬೇರೆ ಇದನ್ನಾಗ್ಲೇ ಹೇಳಿದ್ರಲ್ಲ.
ಇದು ಆಶ್ ಗಾರ್ಡ್ ಇದು ಬೂದುಗುಂಬಳಕಾಯಿ.
ಆಶ್ ಗೋಡ ಅಂದ್ರೆ ಇದಾ?
ಹಾ
ಬೂದ್ಗುಂಬಳಕಾಯಿ ಇದು ಮಾಡಿದೀರಾ?
ಹಾ,
ಓ ನೋಡ್ರಿ ಇಷ್ಟು.
ಎಳ್ನೀರು ಮಾಡಿದ್ದೀನಿ. ಟೆಂಡರ್ ಕೊಕೊನಟ್, ಒಳಗಡೆ ಕಾಯಿ ಇದೆ.
ಹಾ
ಎರಡು ವರ್ಷ ಆಗಿದೆ ಇದು ಮಾಡಿ, ಕಾಯಿ ಸಮೇತ ಹಾಕಿ ಪ್ಯಾಕ್ ಮಾಡಿರೋದು ಇದು.
ಹಾ, ಇದು
ಹಾ, ಎಳ್ನೀರು.
ಅಡ್ಡಿ ಇಲ್ಲ. ಸೊ ಇಷ್ಟೆಲ್ಲ ಪ್ರಯತ್ನಗಳನ್ನ ಮಾಡಿ ಮಾಡಿ ಇಟ್ಟಿದ್ದೀರಿ.
ಇನ್ನ ಬನ್ನಿ ಇಲ್ಲಿ.
ಓ,
ಇದು ಬೇಲದನ್ ಜ್ಯೂಸ್ ಇದೆ, ಎರಡೂವರೆ ವರ್ಷ ಆಗಿದೆ.
ಇದು
ಹಾ, ಚೆನ್ನಾಗಿದೆ ಇದು, ನೀವು ಕುಡಿದು ಟ್ರೈ ಮಾಡ್ಬೋದು.
ಇದು
ಇದು ಇದೆಲ್ಲ ಬೇಲದನ್ ಜ್ಯೂಸ್, ಎರಡೂವರೆ ವರ್ಷದಿಂದ ಮಾಡಿಟ್ಟಿರೋದು.
ಇದೆಲ್ಲ ಬೇಲದ ಹಣ್ಣಿನ ಜ್ಯೂಸೆ. ಅಂದ್ರೆ ಅಲ್ಲ, ಆರ್ಟಿಕಲ್ ಬರ್ದಿದ್ರು ಅದೇನೋ first time ready to serve ಮಾಡಿದ್ದು ನೀವೇ ಅಂತ.
ಹೌದು
ಅದ್ ಹೆಂಗೆ ಹೆಂಗ್ ಐಡಿಯಾ ಬಂತು?
ಸರ್, ಅದೇ ಇದೀಗ ನಂದು ಬೆಲ್ಲ ಇತ್ತು, ಬರೀ ಬೇರೆ ಹಣ್ಣುಗಳು ಬೇರೆ ಕಡೆಯಿಂದ ತಗೊಂಡ್ ಮಾಡ್ತಾ ಇದ್ದೆ.
ಹಾ
ನಂದು ಬೆಲ್ಲದಲ್ಲಿ ನಾನು ಏನ್ ಮಾಡ್ಬೋದು ಅಂತಂದಾಗ ನನ್ಗೆ ಹೊಳ್ದಿದೆ ಬೇಲ್ದನ್ ಜ್ಯೂಸ್. ಸುಮ್ಮನೆ ಪ್ರಯತ್ನ ಮಾಡ್ತಾ ಬಂದ್ವಿ, ದಾರಿ ಅದೇ ತೋರಿಸ್ತಾ ಹೋಯ್ತು.
ಹಾ ಹಾ ಹಾ
ಸರ್ ಕಬ್ನಾಲ್ ಸ್ಟಾರ್ಟ್ ಮಾಡಿದ್ವಿ.
ಹಾ
ಕಬ್ನಾಲ್ ಅದು ಸ್ವಲ್ಪ ಟೇಸ್ಟ್ ಅಲ್ಲಿ ಚೇಂಜ್ ಆಯ್ತು.
ಹ್ಮ್
ಇದಾದ್ಮೇಲೆ ನೆಕ್ಸ್ಟ್ ಏನ್ ಮಾಡೋದು, ನಾನು ಮೈಸೂರಿಗೆ ಹೋದಾಗ ಹಾಪ್ಕಾಮ್ಸ್ ಅಲ್ಲಿ ದ್ರಾಕ್ಷಿ ಜ್ಯೂಸ್ ಕುಡಿತಾ ಇದ್ದೆ.
ಹ್ಮ್ ಹಾ ಹ್ಮ್ ಹ್ಮ್
ದ್ರಾಕ್ಷಿ ಜ್ಯೂಸ್ ಇಷ್ಟ, ಅಮ್ಮ ದ್ರಾಕ್ಷಿ ಜ್ಯೂಸ್ ಅಂತಂದೆ. ಅಮ್ಮಂಗೆ ಹೆಂಗ್ ಬರುತ್ತೆ ಹಂಗ ಅವರು ನಾವು ಮಾಡ್ತೀನಿ ದ್ರಾಕ್ಷಿ ಜ್ಯೂಸ್ ಅಂತ ಅವ್ರು ದ್ರಾಕ್ಷಿ ಜ್ಯೂಸ್ ಮಾಡಿದ್ರು. ಪುನಃ ನಾವು ಕಬ್ಬಿನ ಹಾಲ್ಗೆ ಪೈನಾಪಲ್ ಹಾಕ್ತಾ ಇದ್ವಿ, ಪೈನಾಪಲ್ ಅಲ್ಲಿ ಜ್ಯೂಸ್ ಮಾಡೋಣ.
ಹಾ ಹಾ ಹಾ
ಪುನಃ ಕಬ್ಬಿನ ಹಾಲ್ಗೆ ನಾವು ಈರುಳ್ಳಿಕಾಯಿ ಹಾಕ್ತಾ ಇದ್ವಿ, ಈರುಳ್ಳಿಕಾಯಿನಲ್ಲಿ ಜ್ಯೂಸ್ ಮಾಡೋಣ.
ಹ್ಮ್ ಸೊ ಇದೆಲ್ಲ ಜ್ಯೂಸ್ ಐಟಮ್ಗಳು ನೀವು ಮನೆಯಿಂದ ಸ್ಟಾರ್ಟ್ ಮಾಡಿದ್ದು ಮೊದಲು.
ಹಾ, ಇದೇ ಮನೆಯಿಂದ ಸ್ಟಾರ್ಟ್ ಮಾಡಿರೋದು.
ಆ ಇದೇ ಮನೆಯಿಂದ ಸ್ಟಾರ್ಟ್ ಮಾಡಿರೋದು. ಈಗ ಕೂತಿದೀವಿ ನಾವು, ಶ್ರೀನಿಧಿ ಅವರು, ಅಮ್ಮರಲ್ಲಿ ಕೂತ್ಕೊಂಡಿದ್ದಾರೆ ನೋಡಿ. ಸೊ ಏನಂದ್ರೆ ಉದ್ದೇಶ, ಎಲ್ಲಾ ಐಟಮ್ಗಳು ಸ್ಟಾರ್ಟ್ ಆಗಿದ್ದು ಮನೆಯಿಂದನೇ, ಚಿಕ್ಕ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿ ಇವತ್ತು ಇಂಡಸ್ಟ್ರಿ ಮಾಡೋ ಮಟ್ಟಕ್ಕೆ ಬೆಳೆದಿದ್ದಾರೆ ಶ್ರೀನಿಧಿ ಅವರು. ಅವ್ರದ್ದು ಪ್ರೊಡಕ್ಷನ್ ಯೂನಿಟು ಮೈಸೂರಲ್ಲಿದೆ, ಈಗ ನಾವು ಕೂತ್ಕೊಂಡಿರೋದು ಚಾಮರಾಜನಗರದಲ್ಲಿ. ಸೊ ಇನ್ನ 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 ಇನ್ಫಾರ್ಮೇಶನ್ ಕೊಡಬೇಕು, ಅವ್ರ ಪ್ರೊಡಕ್ಷನ್ ಬಗ್ಗೆ ಕೊಡಬೇಕು, ಅವ್ರ ನೆಕ್ಸ್ಟ್ ಸ್ಟೆಪ್ ಏನು, ಆಮೇಲೆ ಯಾವ್ಯಾವ ಬೇಲದ ಹಣ್ಣಿನ ಜ್ಯೂಸಿಂದ ಏನೇನು ಬೆನಿಫಿಟ್ಸ್ ಇದಾವೆ, ನೆಲ್ಲಿಕಾಯಿ ಬೆನಿಫಿಟ್ಸ್ ನೀವು ಕೇಳಬೇಕು ಅವ್ರನ್ನ. ಅವು ಅದನ್ನ ಅವ್ರ ಬಾಯಿಲೇ ಕೇಳ್ತೀನಿ, ನಾನು ಹೇಳಿದ್ರೆ ಉತ್ಪ್ರೇಕ್ಷೆ ಅಂತ ಆಗ್ಬಿಡ್ತದೆ ಅದು. ಹೀಗೂ ಹಿಂಗೂ ಸಾಧ್ಯನಾ ಅಂತ ಅನಿಸ್ತದೆ ನಿಮಗೆ. ಆ ನೆಲ್ಲಿಕಾಯಿ ಜ್ಯೂಸ್ಗಳಲ್ಲಿ ಅವ್ರ ಎಕ್ಸ್ಪೀರಿ ಅವ್ರ ಅನುಭವ ಏನಾಗಿದೆಯಲ್ಲ ಈ ಬೇರೆಯವ್ರಿಗೆ ಕೊಟ್ಟು, ಅದನ್ನೆಲ್ಲ ಅವ್ರ ಬಾಯಿಂದನೇ ಕೇಳ್ತೀನಿ, ಯೂನಿಟ್ ಅಲ್ಲಿ ಕೇಳ್ತೀನಿ. ಅಲ್ಲಿ ಅವ್ರದ್ದು ಏನೇನು ಪ್ರೊಸೆಸ್ ಇದೆ, ನೆಕ್ಸ್ಟ್ ಅವ್ರ ಸ್ಟೆಪ್ ಏನಿದೆ ಎಲ್ಲಾನು ಯೂನಿಟ್ ಅಲ್ಲಿ ಮಾತಾಡ್ಸೋಣ.
ಈಗ ನನಗೆ ಇದು ನಾನೂರು ರೂಪಾಯಿ ಕೊಟ್ರೆ ನನಗೆ ಲಾಸ್ ಇದೆ, ನನಗೆ ಜ್ಯೂಸ್ ಚೆನ್ನಾಗಿ ಓಡುತ್ತಲ್ಲ. ಮೊದಲನೇ ದಿನ ಇಪ್ಪತ್ತೆಂಟು ಬಾಟ್ಲು ಮಾರಿದ್ದೆ ಸರಿ, ಇವತ್ತು ಇನ್ನೂರು ಇನ್ನೂರ ಐವತ್ತು ಹೋಗುತ್ತೆ. ನಿಮಗೆ ಮಾರ್ಕೆಟ್ ಅಲ್ಲಿ ಬೆಲ್ಲ ಹಾಕಿರೋ ಜ್ಯೂಸ್ ಅಂದ್ರೆ ನಂದೊಂದೇ ಇರೋದು.
ಯಾಕೆ ಕುಡಿಬೇಕು ನೆಲ್ಲಿಕಾಯಿ ಜ್ಯೂಸ್ ನಾವು?
ನಿಮ್ಗೆ ಏನಾದ್ರು ಶುಗರ್ ಇತ್ತು ಅಂತಂದ್ರೆ, ಡಯಾಬಿಟೀಸ್ ಇತ್ತು ಅಂತಂದ್ರೆ ಅದು ರಿವರ್ಸ್ ಆಗಿರುತ್ತೆ. ಬರೀ ಅದು ಟೇಸ್ಟ್ ನೋಡಿ ನೋಡಿನೇ ಫಸ್ಟ್ ಕೊಲೆಸ್ಟ್ರಾಲ್ ಕಮ್ಮಿ ಆಗೋಯ್ತು.
ಹಾ
ಇದು ನಿಮ್ಗೆ ಹಾರ್ಟ್, ಕಿಡ್ನಿ, ಲಿವರ್ ಮೂರು ಆರ್ಗನ್ಸ್ ಮೇಲೆ ವರ್ಕ್ ಮಾಡುತ್ತೆ ಅಂತ ಹೇಳ್ತಾರೆ.
ಹಾ
ಬಿರಿಯಾನಿ ಮಾಡಿ ಒಂದ್ಸತಿ ಕುಕ್ ಮಾಡಿಟ್ರೆ ನಿಮ್ಗೆ ಏಯ್ಟೀನ್ ಮಂತ್ ಶೆಲ್ಫ್ ಲೈಫ್ ಇರುತ್ತೆ. ಟನ್ಗೆ ನಾಲ್ಕು ಸಾವಿರ ರೂಪಾಯಿಗೆ ತಗೋಬೇಕಂತ ಇದೀವಿ.
ನಾಲ್ಕ
ನಾಲ್ಕು ಸರ್. ಹಾರ್ವೆಸ್ಟಿಂಗು ಟ್ರಾನ್ಸ್ಪೋರ್ಟೇಷನ್ ನಾನು ಮಾಡ್ಕೋತೀನಿ. ಬೇಲ್ಗಣ್ಣಿಗೆ ಸದ್ಯಕ್ಕೆ ಇಪ್ಪತ್ತು ರೂಪಾಯಿ ತಗೋತಾ ಇದೀವಿ ಕೆಜಿ, ನಲ್ಲಿಕಾಯಿ ಐವತ್ತು ರೂಪಾಯಿ ತಗೋತಾ ಇದೀವಿ, ಈರುಳ್ಳಿಕಾಯಿ ಮೂವತ್ತು ರೂಪಾಯಿ ತಗೋತಾ ಇದೀವಿ.
ಕೆಜಿ ಹಾ ಓಕೆ,
ಅದೇ ರೋಡ್ ಸೈಡಲ್ಲಿ ನಿಂತ ಅಡ್ವರ್ಟೈಸ್ ಮಾಡಿದೆ ಅಂತ.
ಇದಾ ಅದು?
ಇದೇ ಟೇಬಲ್ ನಾಲ್ಕೈದು ಜ್ಯೂಸ್.